ನಮಸ್ಕಾರ ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈ ಒಂದು ಎರಡು ತಿಂಗಳ ಹಣ ಆದ್ರೂ ಜಮಾ ಆಗಿದೆ. ಸುಮಾರು ನಿಮಗೆ ಮೂರು ತಿಂಗಳದಾದ್ರೂ ಹಣ ನಿಮಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಬರ್ಬೇಕಾಗಿರುವಂತದ್ದು. ಈಗ ಸದ್ಯದಲ್ಲಿ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಆದ್ರೂ ಬರ್ತಾ ಇರುವಂತದ್ದು. ಈ ಒಂದು ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಏನಿದೆಯಲ್ಲ, ಈಗಾಗಲೇ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗ್ತಾ ಇದೆ. ಕಮೆಂಟ್ಸ್ ಗಳಲ್ಲಿ ಕೂಡ ಜಮಾ ಆಗಿದೆ ಅಂತಾನು ಕೂಡ ಬರ್ತಾ ಇದೆ. ಅದೇ ರೀತಿಯಾಗಿ ನೀವು D B T app ನಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬಹುದು ಡೈರೆಕ್ಟ್ ಆಗಿ ಹಣ ಜಮಾ ಆಗಿರುವಂತದ್ದನ್ನ. ಸೊ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ಅಲ್ಲಿನೇ ನಿಮ್ಗೆ ಈ ತಿಂಗಳು ಜಮಾ ಆಗಿದೆ, ಈ ತಿಂಗಳದ್ದು ಬರ್ಬೇಕಾಗಿದೆ ಅನ್ನುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾದ್ರೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಯಾವ ಜಿಲ್ಲೆಗಳಿಗೆ ಜಮಾ ಆಗಿದೆ, ಯಾವ ಜಿಲ್ಲೆಗಳಿಗೆ ಜಮಾ ಆಗೋದಿದೆ, ಸೊ ಯಾವ ಫಲಾನುಭವಿಗಳಿಗೆ ಬರೋದಿದೆ, ಇನ್ನು ಎಷ್ಟು ಫಲಾನುಭವಿಗಳಿಗೆ ಜಮಾ ಆಗೋದಿದೆ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ನಿಮಗೆ ಇನ್ನು ಮುಂದೆ ಈ ಒಂದು ಹತ್ತು ಕೆಜಿ ಟೋಟಲಿ ಅಕ್ಕಿನೇ ಕೊಡ್ತಾರಾ ಅಥವಾ ಐದು ಕೆಜಿ ಅಕ್ಕಿಯ ಬದಲಾಗಿ ಪದಾರ್ಥಗಳನ್ನ ಕೊಡ್ತಾರಾ ಅನ್ನುವಂಥದ್ದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ವಿಡಿಯೋನ ಕೊನೆವರೆಗೂ ಆದಷ್ಟು ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ನಾನು ಡೈರೆಕ್ಟ್ ಆಗಿ ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಈಗಾಗಲೇ ಸಾಕಷ್ಟು ಒಂದು ಕಂತುಗಳನ್ನ ಪಡ್ಕೊಂಡಿದ್ರಿ. ಅದೇ ರೀತಿಯಾಗಿ ಸಾಕಷ್ಟು ಕಂತುಗಳು ಪೆಂಡಿಂಗ್ ಕೂಡ ಉಳಿದಿದ್ದಾವೆ. ಒಂದಲ್ಲ ಒಂದು ಕಂತು ನಿಮಗೆ ಡೆಫಿನೆಟ್ಲಿ ಎರಡರಿಂದ ಮೂರು ಕಂತುಗಳು ನಿಮಗೆ ಪೆಂಡಿಂಗ್ ಉಳಿದಿರುವಂತದ್ದು ಕಂಡು ಬರುತ್ತೆ. ಯಾಕಪ್ಪ ಅಂದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಸರಿಯಾಗಿ ಹಣ ಆಗ್ತಾ ಇಲ್ಲ. ಇನ್ನೊಂದು, ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಆ ಪದಾರ್ಥಗಳನ್ನ ಕೊಡ್ತೇವೆ ಅಥವಾ ನಾವು ಟೋಟಲಿ ಹತ್ತು ಕೆಜಿಯನ್ನ ಅಕ್ಕಿಯನ್ನ ಕೊಡ್ತೇವೆ ಅಂತ ಹೇಳ್ಬಿಟ್ಟು ಕೆ ಎಚ್ ಮುನಿಯಪ್ಪನವರು ಮಧ್ಯದಲ್ಲಿ ನಡು ಅಪ್ಡೇಟ್ ಅನ್ನ ಕೊಟ್ಟಿದ್ರು ಒಂದ್ ಎರಡು ಮೂರು ತಿಂಗಳ ಹಿಂದೆ. ಸೊ ಅವಾಗ ಮತ್ತೆ ಹಣ ಹಾಕೋದನ್ನ ನಿಲ್ಲಿಸ್ಬಿಟ್ಟಿದ್ರು. ಸೊ ಯಾಕಂದ್ರೆ ಪದಾರ್ಥಗಳನ್ನ ಇನ್ಮೇಲಿಂದ ಕೊಡೋಣ, ಇನ್ಮೇಲಿಂದ ನಾವು ಟೋಟಲಿ ಹತ್ತು ಕೆಜಿನೇ ಕೊಡೋಣ ಅಕ್ಕಿಯನ್ನ ಅಂತ ಹೇಳ್ಬಿಟ್ಟು ಅನಿಸಿಕೆಗಳು ಕೂಡ ಬರ್ತಾ ಇದ್ವು. ಅದೇ ರೀತಿಯಾಗಿ ಒಂದು ಸರ್ವೆಯನ್ನ ಕೂಡ ನಡೆಸಿದ್ರು ಕರ್ನಾಟಕದಾದ್ಯಂತ. ಸೊ ಅಲ್ಲಿ ಕರ್ನಾಟಕದಾದ್ಯಂತ ಸರ್ವೆ ನಡೆಸಿದಾಗ ನೈಂಟಿ ತ್ರೀ ಪರ್ಸೆಂಟ್ ಮಹಿಳೆಯರೇನಿದಾರಲ್ಲ ಎಲ್ಲರೂ ಕೂಡ ನಮಗೆ ಪದಾರ್ಥಗಳನ್ನ ಕೊಡಿ ಅಥವಾ ಟೋಟಲಿ ನಮ್ಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡಿ ನಡೆಯುತ್ತೆ, ಆದ್ರೆ ಹಣ ಬೇಡ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಸೊ ಹೀಗಾದ ಕಾರಣಕ್ಕಾಗಿ ಜನರ ಮಹಿಳೆಯರ ಒಂದು ಹೇಳಿಕೆಗೋಸ್ಕರ ಈ ಒಂದು ಕೆ ಎಚ್ ಮುನಿಯಪ್ಪನವರು ಏನ್ ಮಾಡ್ತಾರೆ, ಕೇಂದ್ರ ಸಚಿವರ ಹತ್ರನೂ ಕೂಡ ಮಾತುಕತೆ ನಡೆಸಿ ಟೋಟಲಿ ಆ ಕೇಂದ್ರ ಸರ್ಕಾರದಿಂದ ಹತ್ತು ಈ ಒಂದು ಐದು ಕೆಜಿ ಅಕ್ಕಿಯನ್ನ ಕೊಡ್ತ ಕೊಡ್ತೇವಂತ ನಾವು ಅಪ್ಡೇಟ್ ಅನ್ನ ಕೊಡ್ತಾ ಇದ್ರು. ಅಂದ್ರೆ ನಿಮ್ಗೆ ಎಷ್ಟು ಬೇಕು ಅಷ್ಟು ಅಕ್ಕಿಯನ್ನ ತೆಗೆದುಕೊಳ್ಳಿ, ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಹಾಗೆ ನಾವು ಅಕ್ಕಿಯನ್ನ ಕೊಡ್ತೇವೆ, ಒಂದು ಕೆಜಿಗೆ ಎಷ್ಟು ಇಪ್ಪತ್ತೊಂಬತ್ತು ರೂಪಾಯಿ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಆವಾಗ ನಮ್ಮ ರಾಜ್ಯ ಸರ್ಕಾರಕ್ಕೆ ಅಷ್ಟೇ ಅಲ್ಲ, ಇಡೀ ದೇಶದಾದಂತಹ ಎಲ್ಲ ರಾಜ್ಯಕ್ಕೂ ಕೂಡ ಇಪ್ಪತ್ತೊಂಬತ್ತು ರೂಪಾಯಿ ಕೆಜಿ ಆಗಿ ನಾವು ಕೊಡ್ತೇವೆ, ಈಗಾಗಲೇ ಸ್ಟಾಕ್ ಇದಾವೆ, ಬೇಕಂದ್ರೆ ತಗೋಬಹುದು ಅಂತ ಹೇಳ್ಬಿಟ್ಟು ಆ ಕೇಂದ್ರ ಸರ್ಕಾರವೂ ಕೂಡ ರಾಜ್ಯ ಸರ್ಕಾರಕ್ಕೆ ಮಾಹಿತಿಯನ್ನ ತಿಳಿಸ್ತು. ಆಗ ರಾಜ್ಯ ಸರ್ಕಾರ ಏನ್ ಮಾಡ್ತಪ್ಪ ಅಂದ್ರೆ ಇದ್ರ ಬಗ್ಗೆ ಆ ಕಡೆಗಣಿಸಿ ನೆಕ್ಸ್ಟ್ ಪದಾರ್ಥಗಳನ್ನ ಕೊಡೋದ್ರ ಬಗ್ಗೆ ವಿಚಾರಣೆ ನಡೆಸ್ತು. ಅವಾಗ ನಿಮ್ಗೆ ಗೊತ್ತಿರುವಂತಹ ವಿಷಯ, ನಾಲ್ಕು ಐಟಮ್ಸ್ ಗಳನ್ನ ಕೊಡ್ಲಿಕ್ಕೆ ಸಿದ್ಧರಾದ್ರು. ಉಪ್ಪು, ಸಕ್ಕರೆ, ಗಾಣದ ಎಣ್ಣೆ ಅಂದ್ರೆ ಅಡುಗೆ ಎಣ್ಣೆ, ಇನ್ನೊಂದು ಔಟ ಐಟಮ್ ಅನ್ನ ತೆಗೆದು ಸಕ್ಕರೆಯನ್ನ ಕೊಡ್ಲಿಕ್ಕೆ ಸಿದ್ಧರಾಗಿದ್ರು. ಟೋಟಲಿ ನಾಲ್ಕು ಐಟಮ್ಸ್ ಗಳನ್ನ ಐದು ಕೆಜಿ ಪ್ಯಾಕೇಜ್ ಆಗಿ ನಿಮಗೆ ಕೊಡುವಂತಹ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ರು. ಅದೆಲ್ಲಾನು ಕೂಡ ಸಿದ್ಧತೆ ಆದಾಗ ಕೊನೆಯದಾಗಿ ಸಚಿವ ಸಂಪುಟ ಸಭೆಯಲ್ಲಿ ಇದ್ರ ಬಗ್ಗೆ ನಿರ್ಧಾರವನ್ನ ಕೈ ಚೆಲ್ಲಿ ಬಿಟ್ರು. ಸೊ ಇದನ್ನ ಕಡೆಗಣಿಸಿ ನೆಕ್ಸ್ಟ್ ನಾವು ಅಕ್ಕಿಯನ್ನ ಕೊಡೋಣ ಐದು ಕೆಜಿ, ಇನ್ನು ಐದು ಕೆಜಿ ಅಕ್ಕಿಯ ಬದಲಾಗಿ ಹಣವನ್ನೇ ಕೊಡೋಣ ಅಂತ ಹೇಳ್ಬಿಟ್ಟಿದ್ರು. ಆಗ ಒಂದೆರಡು ಕಂತುಗಳು ಪೆಂಡಿಂಗ್ ಉಳಿದ್ ಬಿಟ್ಟಿದ್ವು, ಅವು ಕಂತುಗಳು ಬರ್ಲೇ ಇಲ್ಲ, ವಾಪಸ್ಸಾಗಿ ನಮಗ್ ಜಮಾನೆ ಆಗಿಲ್ಲ. ಈಗ ಲಿಸ್ಟ್ ಅನ್ನ ನಾವು ಚೆಕ್ ಮಾಡಿದ್ದೆ ಆದ್ರೆ ಡಿ ಬಿ ಟಿ ಆಪ್ ನಲ್ಲಿ ಡೆಫಿನೆಟ್ಲಿ ನಮಗೆ ಮೂರರಿಂದ ನಾಲ್ಕು ಕಂತುಗಳು ಕಂಡು ಬರ್ತವೆ. ಬಂದಿರೋದು ಅಂದ್ರೆ ಬರದೇ ಇರುವಂತಹ ಕಂತುಗಳು ಮೂರರಿಂದ ನಾಲ್ಕು ಕಂತುಗಳಿದಾವೆ ಅಂತ ಹೇಳ್ಬೋದು. ಸೊ ಅದನ್ನೆಲ್ಲನೂ ಕೂಡ ನೀವು ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ, ನಿಮಗೆ ಡೆಫಿನೆಟ್ಲಿ ಗೊತ್ತಾಗತ್ತೆ ಇಷ್ಟೊಂದು ಕಂತುಗಳು ಪೆಂಡಿಂಗ್ ಉಳಿದಿದಾವ ಅನ್ನುವಂತಹ ಮಾಹಿತಿ ನಿಮಗೆ ಗೊತ್ತಾಗ್ಬಿಡತ್ತೆ. ಹೌದಲ್ಲ ವೀಕ್ಷಕರೇ? ನೀವು ಪ್ರತಿಯೊಬ್ಬರು ಕೂಡ ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಲ್ಲಿ ಆ ಒಂದು ವಿಡಿಯೋ ಲಿಂಕ್ ಕೊಟ್ಟಿರ್ತೀನಿ. ಡಿ ಬಿ ಟಿ ಆಪ್ ಅನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು, ಗೃಹಲಕ್ಷ್ಮಿ ಯೋಜನೆಯ ಕಂತುಗಳು ಕೂಡ ನಿಮ್ಗೆ ಗೊತ್ತಾಗ್ಬಿಡತ್ತೆ ಆಟೋಮೆಟಿಕ್ ಆಗಿ. ಅಲ್ಲೇ ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೂ ಕೂಡ ಇರತ್ತೆ, ಅನ್ನಭಾಗ್ಯ ಯೋಜನೆ ಬಗ್ಗೆನೂ ಕೂಡ ಇರತ್ತೆ. ಅಲ್ಲಿ ಎರಡೂ ಕೂಡ ನೀವು ತಿಳ್ಕೊಳ್ಬಹುದು. ತಿಳ್ಕೊಂಡು ಎಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದಾವೆ ನೋಡಿ, ಅದನ್ನ ಮೊದಲು ನೀವು ತಿಳ್ಕೊಂಡು ಪಡ್ಕೊಳ್ಬಹುದಾಗಿರತ್ತೆ. ಈಗ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಈಗಾಗಲೇ ಜಮಾ ಆಗಿದೆ ಅಂತೆ. ಸೊ ಇದ್ರ ಬಗ್ಗೆ ಸಂಬಂಧಪಟ್ಟಂತಹ ವಿರೋಧ ಪಕ್ಷದ ನಾಯಕರು ಕೂಡ ಯಾಕೆ ಜಮಾ ಮಾಡ್ತಾ ಇಲ್ಲ, ಈಗಾಗಲೇ ಗ್ಯಾರಂಟಿಗಳನ್ನ ಕೊಟ್ಟಿದ್ರಿ, ಮತ್ತೆ ಯಾಕೆ ಡಿಲೇ ಮಾಡ್ತಾ ಇದ್ರಿ, ಈಗಾಗಲೇ ಜನರಿಗೆ ಹಣ ಹಾಕ್ಬೇಕಾಗಿತ್ತಲ್ವಾ ನೀವು ಅಂತ ಹೇಳ್ಬಿಟ್ಟು ಆ ನ್ಯೂಸ್ ಗಳಲ್ಲಿ ಅಪ್ಡೇಟ್ ಅನ್ನ ಕೊಡ್ತಕ್ಕಂಥದ್ದು. ಅದರಲ್ಲಿ ಆರ್ ಅಶೋಕ್ ಅವರು ಕೂಡ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಇದ್ರ ಬಗ್ಗೆ ಚರ್ಚೆಯನ್ನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಜನರಿಗೆ ಕೊಡ್ತಕ್ಕಂತಹ ಯೋಜನೆಗಳನ್ನ, ಹೇಳಿಕೆ ಕೊಟ್ಟಂತಹ ಯೋಜನೆಗಳನ್ನ ಕೊಡಬೇಕಾಗಿರುವಂತದ್ದು ರಾಜ್ಯ ಸರ್ಕಾರ. ಸೊ ಮತ್ತೆ ಪೆಂಡಿಂಗ್ ಉಳಿಸ್ತಾ ಇದೆ, ಮುಂದೆ ಮುಂದೂಡ್ತಾ ಇದೆ. ಅಂದ್ರೆ ಇವತ್ತು ಬಿಡುಗಡೆ ಮಾಡ್ತೇವೆ ಅಂತ ಹೇಳಿ ಮತ್ತೊಂದ್ ಎರಡು ಮೂರು ದಿನಗಳ ಕಾಲ ಮುಂದೂಡೋದು, ಮತ್ತೆ ಬಿಡುಗಡೆ ಮಾಡ್ತೇವೆ ಅಂತ ಹೇಳಿ ಮತ್ತೆ ಎರಡು ಮೂರು ತಿಂಗಳು ಆ ಎರಡು ಮೂರು ದಿನ ಮುಂದೂಡೋದು, ಈ ರೀತಿ ಮಾಡ್ತಕ್ಕಂಥದ್ದು ಸದ್ಯಕ್ಕೆ ನಡೀತಾ ಇದೆ. ಆದ್ರೆ ಈಗ ಸದ್ಯಕ್ಕೆ ನಿಮಗೆ ಈ ಒಂದು ಅನ್ನಭಾಗ್ಯ ಯೋಜನೆಯಲ್ಲಿ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸ್ವತಃ ಸಿ ಎಂ ಸಿದ್ದರಾಮಯ್ಯನವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಕೆ ಎಚ್ ಮುನಿಯಪ್ಪನವರು ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ನಿಮಗೆ ಯಾರ್ಯಾರಿಗೆ ಜಮಾ ಆಗಿದೆ ದಯಮಾಡಿ ಚೆಕ್ ಮಾಡಿ, ಒಬ್ಬೊಬ್ಬರಿಗೆ ಮೆಸೇಜ್ ಬಂದಿರೋದಿಲ್ಲ. ಸೊ ಹೀಗಾಗಿ ನಿಮ್ಮ ಅಕೌಂಟ್ಸ್ ಗಳನ್ನ ಚೆಕ್ ಮಾಡಿ ಒಂದು, ಅಥವಾ ಡಿ ಬಿ ಟಿ ಆಪ್ ಅನ್ನ ಬೆಸ್ಟ್ ಆಪ್ಷನ್ ಅಂದ್ರೆ ಡಿ ಬಿ ಟಿ ಆಪ್ ಅನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಗೊತ್ತಾಗ್ಬಿಡತ್ತೆ ಈ ತಿಂಗಳದ ಏನಾದ್ರು ಈ ತಿಂಗಳಲ್ಲಿ ಏನಾದ್ರು ಕ್ರೆಡಿಟ್ ಆಗಿದ್ದೆ ಆದ್ರೆ ನಿಮ್ಗೆ ನವೆಂಬರ್ ಡಿಸೆಂಬರ್ ತಿಂಗಳದ ಹಣ ಬರ್ತಕ್ಕಂಥದ್ದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕ ಹಾಗೆ. ಓಕೆನಾ? ಸೊ ದಯಮಾಡಿ ಯಾರ್ಯಾರಿಗೆ ಬಂದಿದೆ ನೋಡಿ ಅವರು ಮುಖ್ಯವಾಗಿ ಕಮೆಂಟ್ ಮಾಡಿ, ಮತ್ತೊಬ್ಬರು ನಿಮ್ಮ ಕಮೆಂಟ್ಸ್ ಗಳನ್ನ ನೋಡಿ ಆ ಅವ್ರಿಗೂ ಕೂಡ ಗೊತ್ತಾಗ್ಬಿಡತ್ತೆ ಹಾ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಓಕೆನಾ? ಸೊ ಪ್ರತಿಯೊಬ್ಬರು ಕೂಡ ಆದಷ್ಟು ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಸೊ ಹಾಗಾದ್ರೆ ಈ ಒಂದು ಇಪ್ಪತ್ನಾಲ್ಕು ಜಿಲ್ಲೆಗಳಿಗೆ ಹಣ ಆದ್ರೂ ಜಮಾ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಯಾವ ಯಾವ ಜಿಲ್ಲೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾವು ಈಗ ನೋಡೋಣ. ಸೊ ನೋಡೋಣ ವೀಕ್ಷಕರು, ಇಲ್ಲಿ ನೋಡಿ, ಆ ಗದಗ, ಬಳ್ಳಾರಿ, ಕಲಬುರಗಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಚಾಮರಾಜನಗರ, ಮೈಸೂರು, ವಿಜಯಪುರ, ಬೀದರು, ಮಂಡ್ಯ, ಕೊಪ್ಪಳ, ಬೆಳಗಾವಿ, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಸೊ ಈ ಒಂದು ಜಿಲ್ಲೆಗಳಲ್ಲಿ ಏನಾದ್ರೂ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ನಿಮ್ಗೂ ಕೂಡ ಜಮಾ ಆಗತ್ತೆ, ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಈಗಾಗಲೇ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಸೊ ನಿಮಗೂ ಕೂಡ ಒಂದು ಐದಾರು ದಿನ ಆದ್ರೂ ಟೈಮ್ ತಗೊಳ್ತಾರೆ. ಸೊ ಅಷ್ಟರಲ್ಲಿ ನಿಮಗೆ ಹಣ ಖಂಡಿತವಾಗ್ಲೂ ಜಮಾ ಆಗತ್ತೆ. ಓಕೆನಾ? ಸೊ ಇಷ್ಟು ಅಪ್ಡೇಟ್ಸ್ ನಾನು ಕೊಡ್ಬೇಕಾಗಿತ್ತು, ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ.
ಏನೇ ಕ್ವಶನ್ಸ್ ಕ್ವೈರೀಸ್ ಇದ್ರು ಸಹಿತ, ಕೇಳೋದಿದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ Instagram ಲಿಂಕು ಕೂಡ ಇರುತ್ತೆ, ನಮ್ ಜೊತೆ ಕಾಂಟ್ಯಾಕ್ಟ್ ಆಗಿರ್ಬೋದು. ನನಗೆ ಪ್ರಶ್ನೆಯನ್ನ ಡೈರೆಕ್ಟ್ ಆಗಿ ಮೆಸೇಜ್ ಮುಖಾಂತರ ಕೇಳ್ಬೋದು. ಸೊ ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಅದ್ರ ನಮ್ಮ ಅಕೌಂಟ್ಗೆ ಫಾಲೋ ಆಗಿರ್ಬೇಕು. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ಬಾಯ್ ಬೈ ಫ್ರೆಂಡ್ಸ್.